ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮು ಅಲೈಕುಮ್. Welcome back to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ವ್ಲಾಗ್ ಮಾಡೋದು ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗಲ್ಲಿ ಇವತ್ತಿನ ರೊಟೀನ್ ಹೇಗಿದೆ ಅಂತ ನಾನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಬೆಳಗ್ಗೆ ಇವಾಗ ನಾನು ಟಿಫಿನ್ ರೆಡಿ ಮಾಡ್ತಾ ಇದ್ದೀನಿ. ಮಕ್ಕಳಿಗೂ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೀನಿ ಆಲ್ರೆಡಿ. ಇವಾಗೆ ನಾನು ಟಿಫಿನ್ಗೆ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ರೆಡಿ ಮಾಡ್ತಾ ಇದ್ದೀನಿ ನೋಡಿ. ಮತ್ತು ನೋಡಿ, ಬಿಸಿ ಬಿಸಿ ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು.
ಆಮೇಲೆ ನೋಡಿ, ಇವಾಗ ನಮ್ಮ ರಿಮ್ಶಾಗೆ ನಾನು ಟಿಫಿನ್ ಕಟ್ತಾ ಇದ್ದೀನಿ. ಒಂದೇ ಟಿಫಿನ್ ಕಟ್ತಾ ಇದ್ದೀನಿ ನೋಡಿ, ಯಾಕೆ ಅಂತ ಆಮೇಲೆ ಹೇಳ್ತೀನಿ ನಾನು. ನೋಡಿ, ಟಿಫಿನ್ನು ಕಟ್ತಾ ಇದ್ದೀನಿ, ಬಿಸಿ ಬಿಸಿ ರೊಟ್ಟಿ, ಬಿಸಿ ಬಿಸಿ ಚಪಾತಿ, ಅದರ ಜೊತೆಗೆ ಬೆಂಡೆಕಾಯಿ ಪಲ್ಯ. ನೋಡಿ, ರೆಡಿ ಆಗಿದೆ ನಮ್ಮ ರಿಮ್ಶನ್ ಟಿಫಿನ್.
ಇಲ್ಲಿ ನೋಡ್ರಿ, ನಮ್ಮ ರಿಮ್ಶಾ ರೆಡಿ ಆಗ್ತಾ ಇದ್ದಾಳೆ, ರೆಡಿ ಆಗಿದ್ದಾಳೆ already. Hi Rimsha,
Good morning.
good morning. Tiffin ಆಯ್ತಾ? ನಾಷ್ಟ ಆಯ್ತಾ? ಏನು ಟಿಫಿನ್ ಮಾಡಿದಿ?
ರೊಟ್ಟಿ ಬೆಂಡೆಕಾಯಿ.
ಹಾಂ, ಬೆಂಡೆಕಾಯಿ ಪಲ್ಯ ಬೋಲ.
ರೊಟ್ಟಿ ಬೆಂಡೆಕಾಯಿ ಪಲ್ಯ.
ಹಾಂ ಹಾಂ ಆಯಿತು. ಇವಾಗ ಎಲ್ಲ ರೆಡಿ ಅಲ್ಲ ನೀನು ಇವಾಗ ಸ್ಕೂಲ್ಗೆ ಹೋಗೋಕೆ? ವ್ಯಾನ್ ಬಂತಾ? ವ್ಯಾನ್ದು ವೇಟ್ ಮಾಡ್ತಾ ಇದೀಯಾ?
ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ರಿಮ್ಶ್ ಅಂತರೂ ಸ್ಕೂಲಿಗೆ ಹೋದ್ಲು. ನಾನು ಮತ್ತು ಇವಾಗ ಹೊರಗಡೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸು. ಎಲ್ಲಿ ಅಂದರೆ ಗವರಮೆಂಟ್ ಹಾಸ್ಪಿಟಲ್ ಹಾಸ್ಪಿಟಲ್ ಹೋಗ್ತಾ ಇದ್ದೀನಿ ಫ್ರೆಂಡ್ಸು. ನನಗೆ ಅಲ್ಲ, ನಮ್ಮ ಮಕ್ಕಳಿಗೆ ತೋರಿಸ್ಕೊಂಡು ಬರೋಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಯಾರಿಗೆ ಅಂದರೆ ನಮ್ಮ ರಿಮ್ಶಾ ಅಷ್ಟೇ ಇವತ್ತು ಸ್ಕೂಲಿಗೆ ಹೋಗಿರೋದು. ಅಫು ಮತ್ತು ಫೈಜಾನು, ಫೈಜಾನ್ ಅಂತೂ ಸ್ಕೂಲಿಗೆ ಹೋಗಿದ್ದ, ಇವಾಗ ಜಸ್ಟ್ ಬಂದಿದ್ದಾನೆ ಅವನು. ಹಾಫ್ ಡೇ ಇನ್ ಮಾಡ್ಕೊಂಡು ಬಂದಿದ್ದಾನೆ. ಯಾಕಂದರೆ ಅಫುಗೆ ಮತ್ತು ಫೈಜಾನ್ಗೆ ಸ್ವಲ್ಪ ನೆಗಡಿ ಕೆಮ್ಮು ಆಗಿದೆ ಫ್ರೆಂಡ್ಸ್, ಅವ್ರಿಗೆ ತೋರಿಸ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ನಾನು ಅಫ್ನಾನ್ಗೆ ರಜೆ ಮಾಡಿಸಿದ್ದೀನಿ. ಫೈಜಾನ್ಗೆ ಅಂದರೆ ನಮ್ಮ ಮನೆ ಪಕ್ಕಕ್ಕೆ ಸ್ಕೂಲ್ ಇರೋದು ಒಂದು, ಅದಕ್ಕೋಸ್ಕರ ಹಾಫ್ ಡೇ ಆದಮೇಲೆ ಬಾಪಿ ಹೋಗೋಣ ಇಬ್ಬರು ಅಂತ ಹೇಳಿದ್ದೀನಿ ನಾನು. ಅದಕ್ಕೋಸ್ಕರ ಮತ್ತು ಇವಾಗ ಬಂದಿದ್ದಾನೆ ಫ್ರೆಂಡ್ಸ್. ನೋಡಿ, ಏನು ನಮ್ಮ ಮತ್ತು ನಮ್ಮ ಅಫುಗೇನು ಅದು ಏನೋ ಕೈಗೆ ಏನೋ ಗಾಯ, ಗಾಯ ಅಲ್ಲ ಏನೋ ಅಂತಾರೆ ನೋಡಿ ಫ್ರೆಂಡ್ಸ್, ಅದಕ್ಕೆ ನನಗಂತೂ ಹೇಳೋಕೆ ಬರೋಂಗಿಲ್ಲ. ಅದು ನೀರು ಬಿಡ್ತಾ ಇದೆ, ಏನೋ ಗಾಯ ಆಗಿದೆ, ನೀರು ಬಿಡ್ತಾ ಇದೆ, ಒಂದರಿಂದ ಇನ್ನೊಂದು ನಾಲ್ಕು ಆ ಥರ ಆಗ್ತಾ ಇದೆ. ಅದಕ್ಕೋಸ್ಕರ ಬೇಗನೆ ತೋರಿಸ್ಕೊಂಡು ಬಂದ್ಬಿಡಮ್ಮ ಅಂತ ಹೇಳಿಬಿಟ್ಟು ನಾನು ತೋರಿಸ್ಕೊಂಡು ಬರೋಕ್ಕೆ ಹೋಗ್ತಾ ಇದ್ದೀನಿ. ನೋಡಿ, ನಮ್ಮ ಅಫೋನ್ ಕೈಗೆ ತೋರಿಸ್ತೀನಿ ತಡ್ರಿ. ನೋಡಿ, ಈ ಕೈಗೆ ಆಗಿದೆ ಫ್ರೆಂಡ್ಸು, ಒಂದು ಹುಣ್ಣು ಅಂತಾರೇನೋ ನೋಡಿ, ಅದಕ್ಕೆ ಹುಣ್ಣು ಆಗಿದೆ. ಅದು ಕಮ್ಮಿನೇ ಆಗ್ತಾಯಿಲ್ಲ ಫ್ರೆಂಡ್ಸ್. ಎರಡು ಮೂರು ದಿನ ಆಯಿತು, ಎರಡು ಮೂರು ದಿನ ಆಯಿತು ಕಡಿಮೆ ಆಗುತ್ತೆ ಅಂದರೆ ಅದ್ರ ಜೊತೆ ನೀರು ಬಿಡ್ತಾ ಇದೆ ಅದರಲ್ಲಿ. ಅದು ಒಂದರಿಂದ ಇನ್ನೊಂದು ಆಗುತ್ತಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಒಂದು ಮೂರ್ನಾಲ್ಕು ಆಗ್ಬಿಟ್ಟಿದೆ ಎರಡು ದಿನದಲ್ಲಿನೇ. ಅದಕ್ಕೆ ಸೇಮ್ ಟು ಸೇಮ್ ಹಂಗೆ ಇದೆ ಅವೂ. ಅದಕ್ಕೋಸ್ಕರ ಮತ್ತೆ ಏನೋ ಇನ್ಫೆಕ್ಷನ್ ಆಗಿರೋ ಥರ ಇದೆ. ಇದು ಸ್ಕಿನ್ ಪ್ರಾಬ್ಲಮ್ ಅಂದರೆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಚೆನ್ನಾಗಿ ಒಳ್ಳೆ ಔಷಧಿ ಕೊಡ್ತಾರೆ. ಅಲ್ಲೇ ಏನಾದರೂ ಏನಾದರೂ ಟಿ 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 ಇಂಜೆಕ್ಷನ್ ಏನಾದರೂ ಮಾಡ್ತಾರೆ ನೋಡಮ್ಮ. ಅದು ಟಿ ಟಿ ಇಂಜೆಕ್ಷನ್ ಅದು ದೊಡ್ಡವ್ರಿಗೆ ಮಾಡ್ತಾರೆ ಏನಾದರೂ ಸೆಪ್ಟಿಕ್ ಆದರೆ, ಬಟ್ ಚಿಕ್ಕ ಮಕ್ಕಳಿಗೆ ಮಾಡ್ತಾರೆ ಇನ್ನು ಇಲ್ಲ ಅಂತ ಗೊತ್ತಿಲ್ಲ. ಅದ್ರ ತಕ್ಕಂಗೆ ಏನಾದರೂ ಟ್ಯಾಬ್ಲೆಟ್ಸ್ ಏನಾದರೂ ಔಷಧಿ ಸಿರಪ್ ಏನಾದರೂ ಕೊಟ್ಟರೆ ತೋರಿಸ್ಕೊಂಡು ತೊಗೊಂಡು ಬರೋಣ ಅಂತ ಹೇಳಿ ನಾನು ಮತ್ತು ಫೈಜಾನ್ ಅಫ್ನಾನು ಮೂರು ಜನ ಹೋಗ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ಅಂತೂ ಕೆಲಸಕ್ಕೆ ಹೋದರು ಫ್ರೆಂಡ್ಸು, ಅವರು ಒಂಬತ್ತುವರೆಗೆ ಹೋದರು. ನಮ್ಮ ರಿಮ್ಶಾಗೆ ಎಂಟು ಇಪ್ಪತ್ತಕ್ಕೆ ನಾನು ಅವ್ರ ವ್ಯಾನ್ ಬಂದುಬಿಡುತ್ತೆ, ರಿಮ್ಶಾ ಕಳಿಸಿದೆ. ಆಯಿತು. ಮತ್ತು ಇವಾಗ ನಾನು ಮನೆ ಕೆಲಸನೂ ಮಾಡ್ಕೊತೀನಿ ಫ್ರೆಂಡ್ಸ್ ಇಷ್ಟೊತ್ತು ಆಯಿತು, ಕೆಲಸನೂ ಆಯಿತು. ಇವಾಗ ಹೋಗಿ ತೋರಿಸ್ಕೊಂಡು ಬಂದುಬಿಡ್ತೀನಿ. ಒಂದು ಗಂಟೆ ಆಗ್ತಾಯಿದೆ ಫ್ರೆಂಡ್ಸ್ ಇವಾಗ ನಾವು ಹೋಗ್ತಾ ಇರೋದು. ಆಯಿತು. ನಮ್ಮ ಮತ್ತು ಗೌರ್ಮೆಂಟ್ ಹಾಸ್ಪಿಟಲ್ ಅಂದರೆ ಯಾವತ್ತೂ ನಾನು ಹೋಗಿಲ್ಲ, ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ಯಾಕಂದರೆ ಔಷಧಿ ಚೆನ್ನಾಗಿ ಕೊಡ್ತಾರೆ ಅಂತ ನಾನು ಕೇಳಿದ್ದೀನಿ. ಅಲ್ಲಿನೂ ಸ್ಕಿನ್ ಪ್ರಾಬ್ಲಮ್ಗೆ ತುಂಬ ಒಳ್ಳೆಯದು ಅಲ್ಲಿ ಅಂತ ಅಂದರೆ ಅದಕ್ಕೋಸ್ಕರ ಹೋಗ್ತೀನಿ. ಎಕ್ಸ್ಪೀರಿಯೆನ್ಸ್ ಹೇಗಿರುತ್ತೆ ಏನಂತ ನನಗೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ಎಲ್ಲಿದೆ ಅಂತಲೂ ಒಟ್ಟು ನಾವು ನಮ್ಮ ಊರಲ್ಲಿ ಆ ಕಡೆ ಈ ಕಡೆ ಹೋಗ್ತಿರ್ತೀವಿ, ಬಟ್ ಹಾಸ್ಪಿಟಲ್ ಇದೆ ಅಂತ ಗೊತ್ತಿಲ್ಲ ನನಗೆ. ಇವಾಗ ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್, ಬನ್ನಿ ತೋರಿಸ್ತೀನಿ. ನಮ್ಮ ಹುಡುಗರು ತೋರಿಸ್ತಾರೆ ನನಗೆ ಏನಾದರೂ ಗೊತ್ತಾಗಿಲ್ಲ ಅಂದರೆ. ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ, ರೆಡಿ ಆಗಿದ್ದೀನಿ. ಗೇಟೆಲ್ಲ ಬಂದ್ ಮಾಡಿ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಗೇಟ್ ಬಂದ್ ಮಾಡಿ ಹೋಗಿಲ್ಲ ಅಂದರೆ ನಾಯಿಗಳು ಬಂದ್ಬಿಡ್ತಾವೆ ಮನೆ ಅದು ಗೆ ಕಾಂಪೌಂಡ್ ಒಳಗೆ. ಮತ್ತು ಅದಕ್ಕೋಸ್ಕರ ಎಲ್ಲ ಗೇಟ್ ಗೀಟ್ ಎಲ್ಲ ಬಂದ್ ಮಾಡಿ ಇವಾಗ ಹೋಗ್ತಾ ಇದ್ವಿ ನೋಡಿ. ಹೋಗಿ ನಡ್ಕಂದೇ ಹೋಗ್ತೀವಿ ಫ್ರೆಂಡ್ಸು. ನಡ್ಕಂಡಂದರೆ ಅಷ್ಟೊಂದು ದೂರ ಅಷ್ಟೊಂದು ದೂರ ಅಂತಲೂ ಇಲ್ಲ, ಅಷ್ಟೊಂದು ಸಮೀಪ ಅಂತಲೂ ಇಲ್ಲ, ನಡ್ಕೊಂಡು ಹೋಗ್ಬೋದು. ಅದಕ್ಕೆ ನೋಡಿ ನಾನು ಹುಡುಗರು ಕರ್ಕೊಂಡು ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀನಿ. ಯಾವಾಗ ನೋಡಿದ್ರೆ ಗಾಡಿಯಲ್ಲೇ ಹೋಗೋದು, ಇವತ್ತು ನಡ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಊರಿನ ಮೇನ್ ರೋಡ್ ನೋಡಿ ಇದು. ಮತ್ತು ನೋಡಿ ದೊಡ್ಡ ದೊಡ್ಡ ಗಾಡಿಗಳು ಹೋಗ್ತಾ ಇದ್ದಾವೆ. ಸ್ವಲ್ಪ ಭಯನೇ ಆಗುತ್ತೆ ನನಗೆ ಹುಡುಗರು ಕರ್ಕೊಂಡು ಹೋಗುವಾಗ ರೋಡ್ ಮೇಲೆ, ಆದ್ರೇನು ಆರಾಮಾಗಿ ಕರ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್. ನೋಡಿ ಹೋಗ್ತಾ ಇದ್ದೀನಿ. ಮತ್ತು ನಮ್ಮ ಸಿಂಧನೂರಿನ ಗೌರ್ಮೆಂಟ್ ಹಾಸ್ಪಿಟಲ್ ಹೇಗಿದೆ ಅಂತಲೇ ನನಗಿನ್ನೂ ಪೂರ್ತಿ ಕ್ಲಿಯರಾಗಿ ನಾನೇ ನೋಡಿಲ್ಲ, ನಿಮಗೂ ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ, ಆದರೂ ಶೇರ್ ಮಾಡ್ಕೊತಾ ಇದ್ದೀನಿ ನೋಡಿ. ಬನ್ನಿ ಫ್ರೆಂಡ್ಸ್ ತೋರಿಸ್ತೀನಿ. ನೋಡಿ ಬಂದ್ವಿ ಇವಾಗ ಗೇಟ್ ಗೇಟ್ ಒಳಗಡೆ ಎಂಟ್ರಿ ಮಾಡಿದ್ದೀವಿ. ಇದೆ ಅಂತೆ ಹಾಸ್ಪಿಟಲ್, ಗೌರ್ಮೆಂಟ್ ಹಾಸ್ಪಿಟಲ್. ನೋಡಿ ವಾಚ್ಮ್ಯಾನ್ ಇಲ್ಲಿ ಕೂತ್ಕೊಂಡಿದ್ದಾರೆ. ನೋಡಿ ಫಸ್ಟ್ ಎಂಟ್ರಿನ ಎಂಟ್ರೆನ್ಸಲ್ಲಿ ಈ ಥರ ಇದೆ. ಆಮೇಲೆ ಮತ್ತು ಇವಾಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಅಂದರೆ ಪೂರ್ತಿ ಇನ್ನು ಒಳಗಡೆ ಹೋಗಿಲ್ಲ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಗವರಮೆಂಟ್ ಹಾಸ್ಪಿಟಲ್ ಗಾಳಿ ಫುಲ್ ಬಿಟ್ಟಿದೆ. ಏನಪ್ಪಾ ಡಾಕ್ಟರ್ ಇದಾರೇನಿಲ್ಲ ನೋಡ್ರಿ. ತಾಲೂಕು ಸಾರ್ವಜನಿಕ ಆಸ್ಪತ್ರೆ.
ನೋಡ್ರಿ ಫ್ರೆಂಡ್ಸ್, ಇವಾಗ ಚೀಟಿ ಬರೆಸ್ಬೇಕಂತೆ, ಚೀಟಿ ಬರೆಸ್ತೀವಿ. ಹಾ, ಚೀಟಿ ಲೇನಾ ಪಡೇಗಾ ಆಯ್ತಾ? ನಾವು ತೋರಿಸ್ಕೊಂಡ್ ಬಂದಿಲ್ಲ ಫ್ರೆಂಡ್ಸ್. ಡಾಕ್ಟರ್ ಊಟಕ್ಕೆ ಹೋಗ್ಬಿಟ್ಟಿದ್ದಾರೆ ನೋಡ್ರಿ. ನಾವು ಬಂದಾಗೆ ಡಾಕ್ಟರ್ ಹೋಗ್ಬಿಟ್ಟಿದ್ದಾರೆ. ವೇಟ್ ಮಾಡ್ತಾ ಇದೀವಿ. ಹೊರಗಡೆ ಕುತ್ಕೊಂಡಿದೀವಿ ನೋಡಿ, ಇಲ್ಲೇ ಗವರಮೆಂಟ್ ಹಾಸ್ಪಿಟಲ್ ಗ್ರೌಂಡ್ ಅಲ್ಲಿನೇ ಕುತ್ಕೊಂಡಿದೀವಿ ಫ್ರೆಂಡ್ಸ್. ತಣ್ಣಗೆ ಗಾಳಿ ಬಿಟ್ಟಿದೆ, ಚೆನ್ನಾಗ್ ಅನ್ಸ್ತಾ ಇದೆ. ಅಂದ್ರೆ ಮೂ ಎರಡು ತಾಸಿಂದ ವೇಟ್ ಮಾಡ್ಬೇಕು. ಒಂದ್ ಗಂಟೆಗೆ ಬಂದಿ ಬಂದಿದ್ದೀವಿ, ಮೂರ್ ಗಂಟೆಗೆ ಬರ್ತಾರಂತೆ. ನಮ್ಗಂತೂ ಗೊತ್ತೇ ಇಲ್ಲ ಫ್ರೆಂಡ್ಸ್, ಎಷ್ಟು ಗಂಟೆಗೆ ಇರ್ತಾರೆ ಡಾಕ್ಟರ್, ಎಷ್ಟು ಗಂಟೆಗೆ ಇಲ್ಲ ಅಂತ ನನಗೆ ಗೊತ್ತಿಲ್ಲ. ಆದ್ರೇನು ನಾವು ಹಂಗೆ ಬಂದ್ಬಿಟ್ಟಿದೀವಿ ಫ್ರೆಂಡ್ಸ್, ಯಾಕಂದ್ರೆ ಫಸ್ಟ್ ಟೈಮ್ ಅಲ್ಲ, ಗೊತ್ತಿಲ್ಲ ಅದಕ್ಕೆ. ಇಲ್ಲಿ ಒಂದು ಅಂಗಡಿ ಇಟ್ಟಿದ್ದಾರೆ ಫ್ರೆಂಡ್ಸ್. ಅಲ್ಲಿ ನಮ್ಮ ಅಪ್ಪ ಹೋಗಿದ್ದಾನೆ ನೋಡ್ರಿ, ಟೀ ಅಂಗಡಿ ಟೀ ಅಂಗಡಿ ಐತೆ, ಅಲ್ಲಿ ಬಿಸ್ಕೆಟ್ ತಗೊಂಡ್ ಬರ್ತೀನಿ ಅಂತ ಹೇಳಿ ಹೋಗಿದ್ದಾನೆ. ಕುಂತು ಕುಂತು ಬ್ಯಾಸರ ಆಗ್ತಾ ಇದೆ ಫ್ರೆಂಡ್ಸ್ ತುಂಬಾ. ಗಾಳಿ ನೋಡ್ರಿ ಹೆಂಗ್ ಬಿಟ್ಟಿದೆ ನೋಡ್ರಿ, ಫುಲ್ ಗಾಳಿ ಇದೆ ಫ್ರೆಂಡ್ಸ್. ಮಳೆ ಬರೋದನ್ನು ಮಳೆ ಹೋಗ್ಬಿಡುತ್ತೆ ಆ ಗಾಳಿಗೆ. ನೋಡಿ ಅಪ್ಪು ಬಂದ. ಏನ್ ತಗೊಂಡ್ ಬಂದೆ ಅಪ್ಪು?
ಬಿಸ್ಕಿಟ್.
ಎಲ್ಲಿ ಎಷ್ಟಿದು?
ಆರು ರೂಪಾಯಿ.
Cookies, Nandini cookies Cookies ತಗೊಂಡ್ ಬಂದಾನ.
ಕುಕ್ಕೀಸಲ್ಲಿ.
ಹಾ, ಚೆನ್ನಾಯ್ತಾ? ತಿನ್ನು. ಹೋಗ್ತಾ ಇದ್ದೀವಿ ಒಳಗಡೆ. ಬರ್ರಿ, ಡಾಕ್ಟರ್ ಬಂದಿದ್ದಾರೆ ಇವಾಗೆ.
ನೋಡಿ ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಡಾಕ್ಟ್ರು ಬಂದಾರೆ ಏನಿಲ್ಲ ಗೊತ್ತಿಲ್ಲ. ಮೂರು ಗಂಟೆಗೆ ಇದು ಚೀಟಿ ಕೊಡ್ತಾರಲ್ಲ ಫ್ರೆಂಡ್ಸ್, ಆ ಲೈನ್ ಅಲ್ಲಿ ಎಲ್ಲ ನಿಂದಿರ್ತಾ ಇದ್ರು. ಅದಕ್ಕೋಸ್ಕರ ನಾವು ಫಟಾಫಟ್ ಬಂದ್ಬಿಟ್ಟು ಮತ್ತೆ ಲೈನಿಗೆ ನಾನು ನಿಂತ್ಕೊಂಡೆ. ಚೀಟಿ ತೆಗಿಸ್ಬೇಕಲ್ಲ ಫ್ರೆಂಡ್ಸ್. ನೋಡಿ ಇಲ್ಲಿ ಬಿಲ್ಲಿಂಗ್ ವಿಧಾ ವಿಭಾಗ ಅಂತ ಬರೆದಿದ್ದಾರೆ. ಚೀಟಿ ಅಂತೂ ತೆಗೆಸಿದೆ ಫ್ರೆಂಡ್ಸ್. ಐದು ರೂಪಾಯಿ ತೊಗೊತಾ ಇದ್ದಾರೆ ನೋಡ್ರಿ ಚೀಟಿಗೆ. ನೋಡಿ ಇದು ನಾಲ್ಕನೇ ವಾರ್ಡು, ಮಕ್ಕಳದು ವಾರ್ಡಂತೆ.
ಇಲ್ಲಿ ನೋಡಿ ಫ್ರೆಂಡ್ಸ್,
ಎಷ್ಟು ಚೆನ್ನಾಗಿದೆ, ನನಗಂತೂ ನೋಡಿದ್ನೇ ಖುಷಿ ಆಯಿತು. ಯಾಕಂದರೆ ಪ್ರೈವೇಟ್ ಹಾಸ್ಪಿಟಲಲ್ಲೇ ಈ ಥರ ಇರಲ್ಲ ಫ್ರೆಂಡ್ಸ್, ಅಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಕಾರ್ಟೂನು ಎಲ್ಲ ಹಚ್ಬಿಟ್ಟು ಮಕ್ಳಿಗಂತೂ ಇದು ಆರಾಮಿಲ್ದ ಮಕ್ಕಳನ್ನು ಈ ಥರ ಇದೆಲ್ಲ ನೋಡಿಬಿಟ್ಟು ಖುಷಿ ಆಗ್ತಾರೆ ನೋಡಿರಿ, ಆ ಥರ ಇದೆ ನೋಡಿ. ಅ ಆ ಇ ಬರೆದಿದ್ದಾರೆ, ಹ್ಞೂ ಎ ಬಿ ಸಿ ಡಿ ಬರೆದಿದ್ದಾರೆ, ಮತ್ತು ಕಾರ್ಟೂನ್ಸ್ ಎಷ್ಟೊಂದು ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ನಾನು ಯಾವತ್ತೂ ಪ್ರೈವೇಟ್ ಪ್ರೈವೇಟ್ ಹಾಸ್ಪಿಟಲಲ್ಲಿ ಅಂತೂ ನೋಡೇ ಇಲ್ಲ ಬಿಡ್ರಿ ಈ ಥರ ಯಾವ ಹಾಸ್ಪಿಟಲಲ್ಲೂ. ಬಟ್ ಇಲ್ಲಿ ಗವರಮೆಂಟ್ ಹಾಸ್ಪಿಟಲಲ್ಲಿ ಅಂತೂ ನೋಡಿ ನನಗಂತೂ ತುಂಬಾ ಖುಷಿ ಆಯಿತು ನೋಡಿ. ಮತ್ತು ಇನ್ನೂ ಡಾಕ್ಟ್ರು ಬಂದಿಲ್ಲ, ಎಂಟ್ರಿ ಮಾಡಿ ಅಂದರೆ ಇಲ್ಲಿ ವಾರ್ಡಲ್ಲಿ ಇನ್ನೂ ಬಂದಿಲ್ಲ, ಬಂದಿದ್ದಾರೆ ಬಟ್ ವಾರ್ಡಲ್ಲಿ ಬಂದಿಲ್ಲ, ಬರ್ತಾರೆ. ಅದಕ್ಕೆ ಅವಾಗಿನವರೆಗೆ ಎಲ್ಲರೂ ಚೀಟಿ ತೊಗೊಂಡ್ಬಿಟ್ಟು ಇನ್ನೊಂದು ಟೈಮು ಲೈನ್ ಹಚ್ಚಬೇಕಂತಪ್ಪ ಎಲ್ಲರೂ. ಅದಕ್ಕೆ ಡಾಕ್ಟ್ರು ಬರೋಕ್ಕಿಂತ ಮುಂಚೆ ನೋಡಿ ಅಲ್ಲಿ ಇಲ್ಲೆಲ್ಲರೂ ಚೀಟಿ ತೊಗೊಂಡು ಕೂತ್ಕೊಂಡಿದ್ದಾರೆ. ಕೆಲವೊಬ್ಬರು ಕೆಲವೊಬ್ಬರು ನಿಂತ್ಕೊಂಡಿದ್ದಾರೆ ಹುಡುಗರು ತೊಗೊಂಡು.
ನೋಡಿ, ಇವಾಗ ಮೇಡಮ್ ಬಂದರು, ಅಲ್ಲಿ ಹೋಗ್ತಾ ಇದ್ರಲ್ಲ ಅವರೇ, ಬ್ಲೂ ಡ್ರೆಸ್. ನೋಡಿ, ಇವಾಗ ನಾನು ಲೈನಲ್ಲಿ ನಿಂತ್ಕೊಂಡಿದ್ದೀನಿ. ಒಳಗಡೆ ವಿಡಿಯೋ ಮಾಡೋಕ್ಕೆ ಅವಕಾಶ ಇದೆ ಇಲ್ಲ ಗೊತ್ತಿಲ್ಲ, ಆದರೆ ನಾನು ಸ್ವಲ್ಪ ತೆಗ್ದಿದ್ದೀನಿ. ನೋಡಿ, ಇಲ್ಲಿ ಟೇಬಲ್ ಮೇಡಮ್ ಕುತ್ಕೊಂಡಿದ್ರಲ್ಲ, ಡಾಕ್ಟ್ರ್ ಮುಂದೆ ಟೇಬಲ್ ಇರುತ್ತಲ್ಲ ಫ್ರೆಂಡ್ಸ್, ಅಲ್ಲೆಲ್ಲ ಈ ಥರ ಪಿಕ್ಚರ್ಸ್ ಹಚ್ಚಿದ್ದಾರೆ ನೋಡಿ. ಮಕ್ಕಳದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ನೋಡಿ, ಆಯಿತು ತೋರಿಸ್ಕೊಳ್ಳೋದು. ತೋರಿಸ್ಕೊಳ್ಳೋದಾಗಿಂದ ಇಲ್ಲಿ ನಾನು ಮೆಡಿಕಲ್ಗೆ ಬಂದಿದ್ದೀನಿ ನೋಡಿ. ಫೈಜಾನ್ಗೆ ಅಫ್ನಾನ್ಗೆ ಸೇಮ್ ಸಿರಪ್ ಕೊಡ್ತಾ ಇದ್ದಾರೆ, ಮತ್ತು ಟ್ಯಾಬ್ಲೆಟ್ಸು ಇಬ್ಬರಿಗೂ ಸೇಮ್ ಇದೆ. ಬಟ್ ಅವನಿಗೆ ಅದು ಹುಣ್ಣು ಆಗಿದ್ದಲ್ಲ ಅಫುಗೆ, ಅದಕ್ಕೆ ಅದು ಆಯಿಲ್ಮೆಂಟು ಹೊರಗಡೆ ತೊಗೋಬೇಕಂತೆ. ಅದು ಹೊರಗಡೆ ಅಂದರೆ ಇದೇ ಗವರಮೆಂಟ್ ಹಾಸ್ಪಿಟಲ್ ಒಳಗಡೆನೆ ಇದು ಮೆಡಿಕಲ್ ಇಟ್ಟಿದ್ದಾರೆ. ಅಲ್ಲಿ ಮತ್ತೆ ದುಡ್ಡು ಕೊಟ್ಟು ನಾನು ಇದು ಆಯಿಲ್ಮೆಂಟ್ ತೊಗೊಂಡೆ, ಐವತ್ತು ರೂಪಾಯಿ ಕೊಟ್ಟು. ಮತ್ತು ಇದು ಮೆಡಿಸನ್ ಇವೆಲ್ಲ ಇಲ್ಲಿದ್ದು ತೊಗೊಂಡು ಇವಾಗ ಮೆಡಿಸಿನ್ ಅಂತೂ ತೊಗೊಳೋದಾಯ್ತಲ್ಲ ಫ್ರೆಂಡ್ಸ್, ಮನೆಗೆ ಹೋಗ್ತಾ ಇದ್ವಿ ನೋಡಿ. ಇವಾಗೆ ಹೋಗ್ತಾ ಹೋಗ್ತಾ ಹಾಗೆ ಇಲ್ಲಿ ಬೋಂಡ, ಮಿರ್ಚಿ, ಇದು ಇಡ್ಲಿ ಮಾಡ್ತಾ ಮಾಡ್ತಾಯಿದ್ರು. ಮತ್ತು ನಮ್ಮ ಹುಡುಗರಿಗೆ ಹಸಿವಾಗ್ತಾ ಇತ್ತು ಫ್ರೆಂಡ್ಸ್, ಹಾಗೆ ಅವ್ರಿಗೆ ನಾಷ್ಟ ಮಾಡಿಸ್ಕೊಂಡೆ ಅಲ್ಲೇ ಆಯಿತು. ಹಾಗೆ ಮನೆಗೆ ಬಂದ ಬರೋಷ್ಟಿಗೆ ಟೈಮ್ ಆಗಿಬಿಟ್ಟಿತ್ತು. ನಮ್ಮ ರಿಮ್ಶಾ ಸ್ಕೂಲಿಂದ ಬಂದು ಹೊರಗಡೆ ನೋಡಿ ಇಲ್ಲಿ ಬ್ಯಾಗ್ ಇಟ್ಬಿಟ್ಟು ಆಟ ಆಡೋಕೆ ಹೋಗ್ಬಿಟ್ಟಿದ್ದಾಳೆ. ಹಾಗೆ ಬಂದಿಂದ ಮತ್ತೆ ನಮ್ಮ ಹುಡುಗಿ ಅಂದರೆ ಎಲ್ಲಿರ್ತಾಳೆ ಅಂದರೆ ಪಕ್ಕದ ಮನೆಯಲ್ಲೇ ನಮ್ಮ ಆಂಟಿ ಇದ್ದಾರೆ, ಅವ್ರ ಮನೇಲಿ ಇರ್ತಾಳೆ. ಅಲ್ಲಿ ಹೋಗಿ ಕರ್ಕೊಂಡು ಬಂದೆ. ಆಮೇಲೆ
ಫ್ರೆಂಡ್ಸ್, ಮನೆಗೆ ಬರೋಷ್ಟಿಗೆ ಐದು ಗಂಟೆ ಆಗ್ಬಿಟ್ಟಿದೆ. ನಾಲ್ಕು ಇಪ್ಪತ್ತಿಗೆ ನಮ್ಮ ರಿಮ್ಶಾ ಸ್ಕೂಲಿಂದಾನೇ ಬಂದ್ಬಿಟ್ಟಿದ್ದಾಳೆ. ನಮ್ಮ ಮನೆ ಪಕ್ಕಕ್ಕೆ ಒಬ್ರು ಆಂಟಿ ಇದ್ದಾರೆ ಫ್ರೆಂಡ್ಸ್, ಅವ್ರ ಮನೇಲಿ ಇದ್ಲು. ಇಲ್ಲಿ ನೋಡಿ, ಇಲ್ಲಿ ಕುತ್ಕೊಂಡಿದ್ದಾಳೆ. ಓಕೆ ಫ್ರೆಂಡ್ಸ್, ನಾವು ಇವಾಗ ಅದು ಹಾಸ್ಪಿಟಲಿಂದ ತೊಗೊಂಡು ಬಂದಿವಲ್ಲ, ಏನೆಲ್ಲ ಔಷಧಿ ಹೆಂಗಿದಾವೆ ಅಂತ ತೋರಿಸ್ತೀನಿ ನೋಡಿ. ಯಾರಿಗೇನು ಕೊಟ್ಟಿದ್ದಾರೆ, ಯಾವ ಥರ ಇರುತ್ತೆ ಗವರಮೆಂಟ್ ಹಾಸ್ಪಿಟಲ್ ಔಷಧಿಗಳು ನೋಡಿ ಫ್ರೆಂಡ್ಸ್. ಇದು ಫೈಜಾನ್ಗೆ ಕೊಟ್ಟಿದ್ದಾರೆ, ಇದು ನೋಡಿ ಇವೆಲ್ಲ ಕೊಟ್ಟಿದ್ದಾರೆ. ಇದು ಅಫು ಅಫ್ನಾನ್ಗೆ ಕೊಟ್ಟಿದ್ದಾರೆ. ಸೇಮ್ ಇದೆ ಟ್ಯಾನಿಕ್. ಇದು ನೆಗಡಿ ಕೆಮ್ಮಿಗೆ ನೋಡ್ರಿ, ನೆಗಡಿ ಕೆಮ್ಮು. ಇದು ಅದು ಏನಂತಾರೆ ಹುಣ್ಣು ಆಗಿದೆಯಲ್ಲ, ಅದಕ್ಕೆ ಹಚ್ಚೋಕ್ಕೋಸ್ಕರ ಇದು ಕೊಟ್ಟಿದ್ದಾರೆ ನೋಡಿ. ಓಕೆ ಫ್ರೆಂಡ್ಸ್, ಹೋಗಿ ಬರೋದಂತ್ರ ಆಯಿತು. ಇವಾಗೆ ರಾತ್ರಿ ಅಡುಗೆ ಮಾಡೋದು ಮತ್ತು ನಮ್ಮ ರಿಮ್ಶಾಗೆ, ಅಪ್ಪುಗೆ, ಫೈಜಾನ್ಗೆ ಹೋಮ್ವರ್ಕ್ ಒಂದು ಮಾಡಿಸೋದಿರುತ್ತೆ ಫ್ರೆಂಡ್ಸ್. ಅದೊಂದು ಎಕ್ಸ್ಟ್ರಾ ಕೆಲಸ ನಮ್ಮದು, ಅದನ್ನು ಮಾಡಿಸೋದು. ಮತ್ತು ಟೈಮ್ ಫುಲ್ ಕಡಿಮೆ ಇದೆ, ತುಂಬ ಕೆಲಸಗಳು ಇದಾವೆ ಫ್ರೆಂಡ್ಸ್. ಮತ್ತು ಇವತ್ತಿನ ವ್ಲಾಗ್ ಇಲ್ಲಿವರೆಗೆ ಮುಗಿಸ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ. ಮತ್ತೆ ಬಾಯ್.